ಮಾಡಿ ಇಟ್ಕೊಳ್ಳಿ, ಬೇಕಾಗುತ್ತೆ. ಹಾಂ
ಇದಕ್ಕೆ ಫೋಟೋ ತಕ್ಕಂತ ಆಮೇಲೆ ಬೇಕಲ್ಲ.
ಹ್ಞೂ, ತಗೊಳ್ಳಿ ತಗೊಳ್ಳಿ. ಹ್ಞೂ ಹ್ಞೂ ಹ್ಞೂ. ಯಜಮಾನ ನಿಮ್ಮವ ತೊಗೊಂಬಿಟ್ರಾ? ಹಾಂ, ಬಂದೆ ಬಂದೆ ಬಂದೆ. ಬರ್ಬೋದಾ ಈ ಕಡೆ ಬರ್ಬೋದಾ? ಅಲ್ಲ, ಇವ ದಾಟ್ಬೋದಾ? ಹಂಗೆ ಬಂದ್ಬಿಡ್ತೀರಪ್ಪ. ಹಾಂ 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 ಹಾಂ. ಏನು ಎಲ್ಲ ಪರಿಚಯ ಇದ್ದವರು ಇದ್ದಾರಪ್ಪ. ಏನು ಬೆಲೆ ಕಟ್ಟಿದ್ದೀರಾ? ಓಹ್, ಏನ್ರಿ? ಹಲೋ, ಆರಾಮ್ ರೀ.
ಆರಾಮ್ರಿ?
ತೊಗೊಂಡ್ರಾ?
ಇಲ್ಲ ಇಲ್ರಿ, ನೋಡ್ತಾ ಇದೀವಿ.
ಹ್ಞೂ, ಎಷ್ಟಿಗೆ ತೊಗೊಂಡ್ರಿ?
ತಗೊಂಡಿಲ್ಲ, ನೋಡ್ತಾ ಇದೀವಿ.
ನೋಡ್ತಾ ಇದ್ದೀರಾ? ಏನು ಬೆಲೆ ಹೇಳ್ತಾರೆ? ಹಾಂ, 1.50? ಹ್ಞೂ ಹ್ಞೂ. ಜೋಡುಗಟ್ಟೆ ಕಾಣಲಿಲ್ಲ.
ಬಂದಿಲ್ಲ ಸರ್, ಇವರೆಲ್ಲ ನಮ್ ಪ್ರಚಾರ ಮಾಡಿದ ಅಷ್ಟಿಗೆ.
ಎಷ್ಟು? 1.50? ಹ್ಞೂ ಹ್ಞೂ. ಅಲ್ಲೆಷ್ಟು ಬಂದವ? ಕಡೆ ಅಲ್ಲ? ಹ್ಞೂ ಹಾಂ.
ಅಲ್ಲೇ ಕ್ಯಾಶ್ ಗಣ ಇವು.
ಬೇಸಾಯ ಮಾಡಿದಾರಲ್ವಾ?
ಅವು ಇಲ್ಲ
ಹಾಂ,
ಹಾಂ, ಹೇಳು
ಈಗ ಏನು ಮಾಡೋಣ ಹೇಳು.
ಬೇಸಾಯ ಮಾಡಿದ್ದಾರೆ
ಹೇಳು ಹಂಗೆ.
ಅವರೆಲ್ಲ. ಕುಷ್ಟಗಿ ಕಡೆಯವರೆಲ್ಲ ಅವರು. ಹ್ಞೂ. ಯಜಮಾನ, ನಿಮ್ದು ಯಾವುದು?
ನಮ್ದಿದೆ ಗೌಡ್ರೆ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಇದಕ್ಕೆ 65,000 ವ್ಯಾಪಾರ ಹೇಳ್ತಿದ್ದೆ.
65,000ನಾ? ಹಲ್ಲು ಆರಲ್ಲ.
ಅಲ್ಲ, ಆರಲ್ವ
ಯಾವ ತಳಿ ಸರ್ ಇದು? ನಾಟಿ ತಳಿನಾ ಹೆಂಗಿದು?
Hallikar
ಹಳ್ಳಿಕಾರ? ಹಸುನಾ ಏನು ಬೋರಿನಾ?
ಹೋರಿ.
ಹ್ಞೂ ಹ್ಞೂ. ಪ್ಯೂರ್ ಹಳ್ಳಿಕಾರಲ್ವ ಇದು? ಹ್ಞೂ ಹ್ಞೂ. ಬಣ್ಣ ಗೊತ್ತಾಗ್ಬಿಡುತ್ತೆ. ಏನು ಸಂತೆ ಸ್ವಲ್ಪ ಸುಮಾರಿದೆ ಅಲ್ವಾ?
ಸುಮಾರು ಕಿತ್ತೋಯ್ತು ಎಲ್ಲ ಆಯ್ತು.
ಅಲ್ವಾ ಅಲ್ವಾ?
ಮಳೆ ಹೋಯ್ತು, ಮಳೆ ಆಯ್ತಲ್ಲ.
ಅಲ್ಲ ಅಲ್ವಾ? ಭಾಳ ದಿನ ಆಗಿತ್ತು ನಾವು ಬಂದು. ಹಂಗಾಗಿ ಇದು ನಿಮ್ಮವ?
ಹಾ, ನಮ್ಮವು.
ಎಷ್ಟು ಬೆಲೆ?
ಅವು 72 ಅದು.
82.
2.
ಅಲ್ಲ ಕಣ, 4000 ರೂಪಾಯಿ ಬಾಡಿಗೆ ಹಾಕೊಂಡು.
200 200 ದಲಾಣಿ ಕೊಟ್ಟು ನಾಟಕ ಕೂತ್ಕಳೆ ಕಾಲೂರಿ.
ಈಗ ಮಿಚ್ಕೊಂಡಿವ.
ಗೌಡ್ರೆ, ನಿಮ್ದಾ? ನಿಮ್ಮ ಯಾವ ಗೌಡ್ರೆ?
ನಮ್ದು ಇದು ಒಂದು
ಇದು ಒಂದೇನಾ? ಏನು ಬೆಲೆ ಕಟ್ಟಿದ್ದೀರಾ?
52.
52?
ಹ್ಞೂ.
ಹೋರಿನಾ ಹೋರಿಕರನಾ?
ಓರಿ ಎತ್ತು.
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 ಹ್ಞೂ ಹ್ಞೂ. ಅಲ್ಲಿ ಬಂದವಲ್ವಾ?
ಒಂದೇ ಇರೋದು.
ಹಾಂ, ಆರಲ್ಲ.
ಆರಲ್.
ನೀವು ಬೇಸಾಯ ಮಾಡಿದ್ದೀರಾ?
ಹ್ಞೂ, ಮಾಡಿದ್ವಿ.
ಹ್ಞೂ. ಏನು ಸಂತೆ ಸ್ವಲ್ಪ ಸುಮಾರೇ ಅಲ್ವಾ?
ಹ್ಞೂ,
ಹ್ಞೂ, ಮೊದ್ಲಂಗೆ ಅಲ್ವಾ?
ಮೊದ್ಲಂಗಿಲ್ಲ ಈಗ, ಜನ ಕಮ್ಮಿ ಆದವು, ದನ ಸಾಕಾರಿಲ್ಲ.
ಅಲ್ವಾ? ಹಾಂ ಹಾಂ ಅಲ್ವಾ? ಯಜಮಾನ್ರೇ, ಏನು ಬೆಲೆ ಕಟ್ಟಿದ್ದೀರಾ?
ಓಯ್, ಒಂದು 30.
1.30. ಹೋರಿಗಳ?
ಒಂದುಟ್ಟೆ ಒಂದುಟ್ಟೆ.
ಹಾಂ, ಹೌದು, ಅಲ್ಲಿ ಹುಟ್ಟವಾಗಲೇ ಹೋರಿಗಳು.
ಹಾ,
ಹಾಂ,
ತಗೊಂಡ್ರ?
ಇಲ್ಲ,
ಹೋರಿಗಳಲ್ವಾ?
ಬಾಯಿಗುಡೆ ಒಂದುಟ್ಟೆ.
ಹೌದಾ? ಹಾಂ ಹಾಂ, ಸರಿ ಸರಿ ಸರಿ.
ಹ್ಞೂ,
ಯಾವ ಯಜಮಾನ್ರೆ?
ಹಸನ್.
ಹಾಸನ. ಓ, ಹಾಸನದಲ್ಲಿ ಬಂದ್ರಿ.
ಹ್ಞೂ, ಹೇ,
ಸರಿ ಸರಿ ಸರಿ, ಚೆನ್ನಾಗಿದ್ದಾರೆ.
ನಿಮ್ದು ಯಾವೂರು?
ನಮ್ಮ ತುಮಕೂರು.
ಹಾಂ, ಹ್ಞೂ.
ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, Indian hallikar ಅಂತ. ಬೇಸಾಯ ಮಾಡಿದ್ದೀರಾ?
ಹಾಂ, ಗಾಡಿ ಪಾಡಿ ಎಲ್ಲ ಮಾಡಿದ್ವಿ.
ಹೌದಲ್ವಾ? ಈಗ ವ್ಯಾಪಾರ ಮಾಡಕ್ಕೆ ಬಂದಿದ್ದೀರಾ? ಹಾಂ ಹ್ಞೂ.
ಹಾಂ,
ಆಗಲಿ ಯಜಮಾನ್ರೆ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಸಿಗಲಿ.
ಆಯ್ತು.
ನಡೀರಿ.
ಯಜಮಾನ್ರೆ, ನಿಮ್ದಾ? ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ?
ಇಲ್ಲ ರೀ.
ಹಾಂ, 1.15 ಆಗಿದಾವ?
1.20 ರೀ.
1.20. ಏನು ಹೋರಿಗಳ?
ಹಾಂ, ಹೋರಿಗಳ್ರಿ.
ಆಯ್ತಾ? ಹಾವೇರಿನಾ?
ಹಾಂ, ಹಾವೇರಿ ಹಾವೇರಿ ಹಾವೇರಿ.
ಹಾವೇರಿ. ಹ್ಞೂ ಹ್ಞೂ
ನಾಲ್ಕು ನಾಲ್ಕು ಅಲ್ಲ.
ಹೌದಲ್ಲ. ಹ್ಞೂ ಹ್ಞೂ. ಇವತ್ತು ಹಾವೇರಿ ಸಂತೆ ಬೇರೆ ಅಲ್ವ ಇವತ್ತು?
ಹಾಂ, ಇವತ್ತು.
ಹಾವೇರಿ ಸಂತೆ ಅಲ್ವಾ?
ಹಾಂ, ಸಂತೆ.
ಹ್ಞೂ ಹ್ಞೂ.
ನಾವು ಇಲ್ಲಿ ಬಂದವ್ರಿ, ಖರೀದಿ ಮಾಡ್ಕೊಂಡು
ಮಾಡಿ ಮಾಡಿ ಮಾಡಿ. ಜೋಡಗಟ್ಟೆಗೆ ಬರಲ್ವಾ?
ಬರ್ತಾವ್ರಿ.
ಜೋಡಗಟ್ಟೆಗೆ, ಜೋಡಗಟ್ಟೆ ತುಮಕೂರು ಡಿಸ್ಟಿಕ್. ಅದು ಭಾನುವಾರ ಸುಮಾರು ಜನ ಬರ್ತಾರೆ ಹಾವೇರಿಯವರು. ಏನು ಬೇಸಾಯ ಮಾಡ್ತೀರಾ ಇಲ್ಲ ಮಾರಾಟ ಮಾಡ್ತೀರಾ?
ಇಲ್ರಿ, ಬೇಸಾಯ ಬೇಸಾಯ, ರೈತರು ನಾವು.
ಬೇಸಾಯಕ್ಕೆ. ಹಾಂ, ಹೌದು ಹೌದು ಹೌದು. ಯಾಕಂದರೆ ಆ ಕಡೆ ಜನ ಬರೋರು ಬರೀ ಬೇಸಾಯಕ್ಕೆ ಮಾತ್ರ ಬರ್ತಾರೆ.
ಹಾಂ, ಬೇಸಾಯ. ಹ್ಞೂ ರೀ, ರೈತರು ಕುಣ್ಕೊಂಡು ಹೋಗಕ್ಕೆ ಬಂದವ್ರಿ.
ಹಾಂ, ಹೌದು ಹೌದೌದು. ಆಯ್ತು ರೀ, ಆಯ್ತು, ಒಳ್ಳೇದಾಗಲಿ. ಇಲ್ಲ, ನಮ್ಮದು ಯೂಟ್ಯೂಬರ್ Indian hallikar ಅಂತ ನೋಡಿ, Indian hallikar ಅಂತ.
ಮಾಡ್ಬೇಡಿ ಸರ್, ಮಾಡ್ಬೇಡಿ.
ಯಜಮಾನ್ರೆ, ಯಾವ ಊರು?
ಸೂಡೆಂಬ್ರಿ, ಬ್ಯಾಡಗಿ ತಾಲೂಕು.
ಬ್ಯಾಡಗಿ ತಾಲೂಕ, ಹಾವೇರಿ ಜಿಲ್ಲೆ.
ಹಾಂ ಹಾಂ, ಹಾವೇರಿ ಜಿಲ್ಲೆ.
ಹಾಂ ಹಾಂ. ಇಲ್ಲಿಗೆ ಬಂದ್ರಾ?
ಹ್ಞೂ, ಇಲ್ಲಿ ಬಂದವ್ರಿ.
ಹ್ಞೂ ಹ್ಞೂ. ಬರ್ತಾ ಇರ್ತೀರಾ ಸಂತೆಗೆ?
ಇಲ್ರಿ, ಈ ಸಲನ ಫಸ್ಟ್ ಬಂದಿರೋದು.
ಹೌದಾ? ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಹಾಂ ಹಾಯ್.
ಬೇಸಾಯಕ್ಕೆ ಮಾತ್ರ, ಮಾರಾಟಕ್ಕಲ್ಲ.
ಹಾಂ, ಬೇಸಾಯಕ್ಕೆ ಮಾತ್ರ. ಏ, ಮಾರಾಟಕ್ಕಲ್ರಿ, ರೈತರು.
ಹಾಂ ಹಾಂ, ರೈತರಲ್ವಾ?
ಹ್ಞೂ.
ಹ್ಞೂ ಹ್ಞೂ. ನಂಬರ್ ಇದೆಯಾ? ಫೋನ್ ನಂಬರು ಕೊಡಿ.
ಹಾಂ, ಐತ್ರಿ. ಏ ಮಲ್ಲಿಕ, ಫೋನ್ ನಂಬರ್ ಕೊಡು.
ಹಾಂ, 93 80 64 77 07. ಹಾಂ, ಫೋನ್ ನಂಬರ್ ಹಾಕ್ತೇನೆ. ಹಾಂ, ಆಯ್ತು ಯಜಮಾನ್ರೆ. ಹಾಂ, ಒಳ್ಳೇದಾಗಲಿ.
ಹಾಂ, ಆಯ್ತು.
ಹಾಂ, ಹ್ಞೂ.
ಹಾಂ, ಒಳ್ಳೇದಾಗಲಿ.
ಬಿಸಿಲು ಶುರುವಾಯ್ತಲ್ವಾ?
ಹ್ಞೂ.
ಹ್ಞೂ.
ತೊಗೊಂಡ್ರಿ? ಆಯ್ತು ಆಯ್ತು. ಎಷ್ಟಕ್ಕಾಯ್ತು?
ಏನು ಕೊಡ್ಬೋದ್ರಿ?
ಹಾಂ, ಹೇಳಿ ಹೇಳಿ, ನೀವು ಹೇಳಬೇಕು, ನೀವು ಹೇಳ್ಬೇಕು, ನೀವು ಹೇಳ್ಬೇಕಪ್ಪ, ನೀವು ಹೇಳಬೇಕು.
ನೀವು ಹೇಳಿದ್ರೆ ನಮ್ಗೆ ಸಮಾಧಾನ. 98 ಬಿದ್ದವ್ರಿ.
ಯಾ, 98.
98.
ಹ್ಞೂ, ಪರವಾಗಿಲ್ಲ.
ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ವಾ? ಅಲ್ಲಾಗಿಲ್ವಾ? ಓ ಗುಡ್, ವೆರಿ ಗುಡ್.
ಅಲ್ಲಾಗಿಲ್ಲ.
ಪರವಾಗಿಲ್ಲ. ಬಂದ ತಕ್ಷಣ ಸೆಲೆಕ್ಷನ್ ಮಾಡಿಲ್ಲ ಅದೇಳಿ ಅಲ್ವಾ?
ಫಸ್ಟ್ ಹಿಡ್ದಾವ ಅವ್ರಿ, ಲಾಸ್ಟ್ ಮುರಿದಾವ ಅವು.
ಅಲ್ವಾ? ನೀವು ಮುಂದಿನವರ ತೊಗೊಂಬಂದ್ರು ಇನ್ನೊಂದು 10,000ಕ್ಕೆ ಹೋಗಿ ಹೋಗ್ತೀವಿ. ಹಾಂ, ಖಂಡಿತ ಚೆನ್ನಾಗಿದೆ. ಈಗ ಜಾತ್ರೆ ಶುರುವಾಯ್ತಲ್ವಾ, ಜಾತ್ರೆಗೆ ಹೊಡೆದ್ರೂ ಪ್ಲಸ್ ಪಾಯಿಂಟ್ ಇದರಲ್ಲಿ ನೀವು. ಹ್ಞೂ, ಹೆಂಗೆ ತೊಗೊಂಡೋಗ್ತೀರಾ? ಗಾಡಿ ಇದೆಯಾ?
ಗಾಡಿ ಇದೆ.
ಹಾ, ಗಾಡಿ ಅದು.
ಗಾಡಿ ಐತೆ. ಏನು ಬೇಸಾಯ ಮಾಡ್ತೀರಾ ವ್ಯಾಪಾರಕ್ಕೆ?
ಇಲ್ಲ, ಬೇಸಾಯಕ್ಕೆ.
ಇಲ್ಲ ಇಲ್ಲ, ಬೇಸಾಯ ಬೇಸಾಯ.
ಬೇಸಾಯನಾ? ಹಾಂ ಹಾಂ ಹಾಂ. ಸುಮಾರು ಜನ ಅಲ್ಲಿ ಬೇಸಾಯ ಮಾಡ್ತಾರೆ ಅಲ್ವಾ?
ಹಾ, ಬೇಸಾಯ
ಹ್ಞೂ ಹ್ಞೂ
ಬೇಸಾಯ ಆದಿಂದ ಸ್ವಲ್ಪ ಮತ್ತೆ ಯಾಕಾರ ಇದು ದನ ದೊಡ್ಡಕ್ಕಾದ್ರೆ ಕೊಡ್ತಾವ್ರಿ ಅವ್ನು ಮಾರಿ.
ಹಾಂ ಹಾಂ ಹ್ಞೂ. ಕೆಲವರು ಕೂಡ್ಲಿಗಿ ಬರೋ ಬರ್ತಾರೆ, ಹುಬ್ಬಳ್ಳಿಯವರು ಬರ್ತಾರೆ, ಕುಷ್ಟಗಿಯವರು ಬರ್ತಾರೆ, ನ್ಯಾಮತಿಯವರು ಬರ್ತಾರೆ. ಕೆಲವರು ವ್ಯಾಪಾರ ಮಾಡ್ತಾರೆ, ಕೆಲವರು ಬೇಸಾಯ ಮಾಡ್ತಾರೆ.
ಇಲ್ಲ, ಬೇಸಾಯ ಮಾಡ್ತಾವ್ರಿ.
ಸುಮಾರು ಜನ ಬೇಸಾಯ ಮಾಡ್ತಾರೆ.
ಒಂದು 4 ವರ್ಷ ಇಟ್ಕೊಂತಾವ್ರಿ, ಮತ್ತೆ ಆಮೇಲೆ ಚೇಂಜ್ ಮಾಡ್ತಾವೆ.
ಹೌದು ಹೌದು ಹೌದು. ಯಾಕಂದ್ರೆ ಹಳ್ಳಿಕಾರ್ ತಳಿ ಇಲ್ವಲ್ಲ ಇಲ್ಲಿ, ಹಳ್ಳಿಕಾರ್ ತಳಿ ಇಲ್ಲ. ಆ ತಳಿನೇ ಬೇರೆ, ಈ ತಳಿನೇ ಬೇರೆ ಅಲ್ವಾ? ಯಾಕಂದ್ರೆ ಇವು
ಅಣ್ಣ, ಈ ಕಂಬ ಕಂಬ ಸಮ ಮಾಡ ಮಾಡು, ಅವ್ರು ಕಾಣಂಗ್ ಬೇಕು.
ಯಾಕಂದ್ರೆ ವ್ಯವಸಾಯಕ್ಕೆ ಇವತ್ತು ಯಾವತ್ತೂ ಆಯಾಸ ಪಡಲ್ಲ ಇವು,
ಹೌದೌದು.
ಹಾ
ಹಂಗಾಗಿ ಅದಕ್ಕೋಸ್ಕರ.
ಇಲ್ಲಿ ಖಾತ್ರಿ ಬರ್ತೈತ್ರಿ ದನ.
ಹೌದು ಹೌದು ಹೌದು.
ನಾವು ಇದು 8ನೇ ಜೊತೆ ರೀ ಒಯ್ಯೋದು.
ಏ ಕೊರ ಅಲ್ಲಿ ಮಾಡಲ್ಲ, ಈ ಮಾಡ ಮರ್ಯ.
8ನೇ ಜೊತೆ? ಓ ಹೋ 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 ಹೋ, ಹೌದಾ?
8 ವರ್ಷಕ್ಕೊಮ್ಮೆ 4 ವರ್ಷಕ್ಕೊಮ್ಮೆ ಬಂದು ಬಂದು ಇಲ್ಲಿಂದ ಒಯ್ಯೋದು 8ನೇ ಜೊತೆ ರೀ.
ಅಲ್ಲಿ ಕೊಟ್ಟು ಬರ್ಲಿಲ್ಲ.
8ನೇ ಜೊತೆ. ಓ ಹೋ ಹೋ.
150 ಕೊಡ್ತಂದಿ ಯಾಕೆ 150.
ನಿಮ್ಮ ಹೆಸರು?
ನಮ್ಮ ಹೆಸರು ಲಿಂಗರಾಜ್ ಅಂತ.
ಲಿಂಗರಾಜ್ ಅಂತನಾ? ಯಾವ ಊರು ಸರ್?
ನಮ್ಮದು ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ತಾಲೂಕು ಇಂಗಳಗೊಂದಿ ಗ್ರಾಮ.
ಹೌದಾ, ಹಾವೇರಿ ಅನ್ಕೊಳ್ಳೋಣ. ಹಾಂ ಹಾಂ.
ಹಾವೇರಿ.
ಫೋನ್ ನಂಬರ್ ಇದೆಯಾ?
ಹಾಂ, ಫೋನ್ ನಂಬರ್ 96 20 57 59 80 80.
ಕೊಡಿ, ಇದ್ರೆ ಕೊಡಿ. 96 20 57 59 80. ಫೋನ್ ನಂಬರ್ ಹಾಕ್ತೀನಿ. ಹಾಂ.
ಸರಿ.